ನಮಸ್ಕಾರ ಗೆಳೆಯರೇ, ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು KAS, AC side ಮತ್ತು ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಗಳು ನಮ್ಮಲ್ಲಿ ಏನು ಕಾಲಾಗಿದ್ದಾವೆ ಅದಕ್ಕೆಲ್ಲ ಓದ್ತಾ ಇದ್ದೀರಾ ಅನ್ಕೋತೀನಿ. ಸೊ ಇದನ್ನು ವಿತಿನ್ ಈಗ KAS ತೆಗೆದುಕೊಂಡ್ರೆ ವಿತಿನ್ 60 ಡೇಸ್ ಅಷ್ಟೇ ಟೈಮ್ ಇದೆ, 60 ಡೇಸ್ ಅಷ್ಟೇ ಟೈಮ್ ಇದೆ. ಅದರೊಳಗಡೆ ಪ್ರಿಲಿಮ್ಸ್ ಕ್ರ್ಯಾಕ್ ಆಗುತ್ತಾ ಅಂತ ನಿಮಗೂ ಡೌಟ್ ಇರ್ಬೋದು. ವಿತಿನ್ 60 ಡೇಸಲ್ಲಿ ಕ್ರ್ಯಾಕ್ ಆಗುತ್ತಾ ಅಂತ ಖಂಡಿತವಾಗ್ಲೂ ಕ್ರ್ಯಾಕ್ ಮಾಡ್ಬೋದು. ನಿಮ್ಮ AC side ಅಷ್ಟೇ ಒಂದು 90 ಡೇಸ್ ಕೊಟ್ಟಿರ್ತಾರೆ ಟೈಮ್, 90 ಡೇಸು ಖಂಡಿತವಾಗ್ಲೂ 100% ಕ್ರ್ಯಾಕ್ ಮಾಡ್ಬೋದು, ಯಾವುದೇ ಅನುಮಾನ ಬೇಡ. ನಿಮ್ಮ ವಿಲೇಜ್ ಅಕೌಂಟೆಂಟು ಅಷ್ಟೇ ಜೂನಲ್ಲಿ ಎಕ್ಸಾಮ್ ಇರುತ್ತೆ ಪ್ರಾಬಬಲಿ, ಖಂಡಿತವಾಗ್ಲೂ ಆರಾಮ್ಸೆ ಕ್ಲಿಯರ್ ಮಾಡಿ ಈಚೆಗೆ ಬರ್ಬೋದು. ಅದಕ್ಕೆ ಅದರದೇ ಆದಂಥ ಒಂದು ಯೂನಿಕ್ ಸ್ಟ್ರಾಟಜಿ ಇದೆ. ನೀವು ನಮ್ಮ ತಮ್ಲೈನ್ ನೋಡಿದ್ರೆ ಗೊತ್ತಾಗುತ್ತೆ ಸ್ಟ್ರಾಟಜಿ ಇದೆ. ಏನು ಒಂದು ಪೇಪರ್ ಸೆಟ್ಟಿಂಗ್ ಯಾವ ಥರ ಮಾಡ್ತಾರೆ ಅದ್ರದ್ದೊಂದು ಸ್ವಲ್ಪ ಐಡಿಯಾ ಗೊತ್ತಾದರೆ ಖಂಡಿತವಾಗ್ಲೂ ಈಸಿಯಾಗಿ ಕ್ಲಿಯರ್ ಮಾಡ್ಕೊಂಡು ಈಚೆಗೆ ಬರ್ಬೋದು. ಪೇಪರ್ ಸೆಟ್ಟಿಂಗ್ ಮೆಥಡ್ ಗೊತ್ತಾಗಲೇಬೇಕು, ಗೊತ್ತಾಗಲಿಲ್ಲ ಅಂದರೆ ವರ್ಕೌಟ್ ಆಗೋದಿಲ್ಲ. ಪೇಪರ್ ಸೆಟ್ಟಿಂಗ್ ಮೆಥಡ್ ಮೇಲೆ ಫೋಕಸ್ ಮಾಡಿ. ಫಸ್ಟ್ ಏನು ಪೇಪರ್ ಸೆಟ್ನ ಯಾವ ಬೇಸಿಸ್ ಮೇಲೆ ಮಾಡ್ತಾರೆ ಅಂತ ಒಂದು ಸ್ವಲ್ಪ ತಿಳ್ಕೊಂಡ್ರೆ ಸ್ಕೋರಿಂಗು ಈಸಿ ಆಗುತ್ತೆ. ಪೇಪರ್ ಸೆಟ್ಟಿಂಗ್ ಮೆಥಡಲ್ಲಿ ಕರೆಂಟ್ ಅಫೇರ್ಸ್ ಒಂದು ವರ್ಷದ ಕರೆಂಟ್ ಅಫೇರ್ಸು ಈಗ ಈ ಜೂನಲ್ಲಿ ಇರುತ್ತೆ ಎಕ್ಸಾಮ್ ಅಂದರೆ ಲಾಸ್ಟ್ ಜೂನಿಂದ ಈ ಜೂನ್ವರೆಗೂ ಒಂದು ವರ್ಷದ ಕರೆಂಟ್ ಅಫೇರ್ಸ್ ನಲ್ಲಿ ಅದರ ಬೇಸ್ಡಲ್ಲೇನೆ history, geography, constitution, science and technology, economy ಇವಿಷ್ಟೂ continuous ಆಗಿ ಕ್ವಶನ್ಸ್ ತೆಗೆದಿರ್ತಾರೆ. ಒಂದು 25% ತೆಗಿಲೇಬೇಕು ಅಂತ ರೂಲ್ ಇದೆ, 100% ರೂಲ್ ಇದೆ, ಇದು ರೂಲೇ ಇದೆ. So current affairs based 25% questions ತೆಗಿಲೇಬೇಕು ಅಂತ ರೂಲ್ ಇದೆ. ಸೊ ಆ ರೂಲ್ನ ನಾವು ಓದ್ಬೇಕಾದ್ರೆ ಅಡಾಪ್ಟ್ ಮಾಡ್ಕೊಂಡ್ರೆ 100% 100ಕ್ಕೆ 25 ಕ್ವಶನ್ಸ್ನ ಇಲ್ಲೇ ಹೇಳ್ಬೋದು. ಏರಿಯಾಸು ಕ್ವಶನ್ಸ್ ಅಲ್ಲ, ಏರಿಯಾಸು 100% ಹೇಳ್ಬೋದು. ಅದನ್ನು ಕರೆಕ್ಟಾಗಿ ಅಡಾಪ್ಟ್ ಮಾಡ್ತಕ್ಕಂಥ ಮೆಥಡ್ ಗೊತ್ತಿರಬೇಕು. ತುಂಬ ಪರ್ಟಿಕ್ಯುಲರ್ ಆಗಿ ಎಕ್ಸ್ಪೀರಿಯನ್ಸ್ ಇದ್ದರೆ ಗೊತ್ತಾಗುತ್ತೆ. ಅದನ್ನು ಅಡಾಪ್ಟ್ ಮಾಡ್ತಕ್ಕಂಥ ಮೆಥಡ್ ಗೊತ್ತಿತ್ತು ಅಂದರೆ 100% ವರ್ಕೌಟ್ ಆಗುತ್ತೆ. Current affairs with core areas ಜೊತೆಗೆ ಕೋರ್ ಏರಿಯಾಸ್ ಬರ್ತವೆ. ಹಿಸ್ಟ್ರಿಲೂ ಇದೆ, geography, constitution, science and technology, economy ಇವಿಷ್ಟರಲ್ಲೂ core areas ಬರ್ತವೆ. ಒಂದು 300 ಕೋರ್ ಏರಿಯಾಸ್ ಎಲ್ಲ ಸಬ್ಜೆಕ್ಟಲ್ಲೂ ತೆಗೆದುಕೊಂಡು ಅದಕ್ಕೆ ಕೆಲವೊಂದಕ್ಕೆ ಕೋಡಿಂಗ್ಸ್ ಮಾಡೋದಿರುತ್ತೆ. ಕೋಡಿಂಗ್ಸ್ ಮಾಡಿಕೊಂಡು ಅಚ್ಚುಕಟ್ಟಾಗಿ ಓದ್ಕೊಂಡು ಹೋದರೆ ಈಸಿಯಾಗಿ ವಿತಿನ್ 60 ಡೇಸಲ್ಲಿ ಪಕ್ಕ ಕ್ಲಿಯರ್, 100% ಕ್ಲಿಯರ್ ಮಾಡಿಕೊಂಡು ಈಚೆ ಬರ್ಬೋದು. ಸೊ ನಮ್ಮ ಈ ಚಾನಲಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ, ಪ್ರತಿದಿನ ಒಂದೊಂದು ಕೋರ್ ಏರಿಯಾಸ್ನ ಅಪ್ಲೋಡ್ ಮಾಡ್ತಾ ಬರ್ತೀವಿ. First current affairs with core areas, current affairs based history, geography, constitution, science and technology ಏನೇನಿದಾವೆ ಅದರದ್ದೆಲ್ಲಾನು ಮಾಡ್ತಾ ಬರ್ತೀವಿ. ಅದರದ್ದೆಲ್ಲಾನು ಪ್ರತಿಯೊಂದ್ರದ್ದು ಪ್ರತಿದಿನ ಅಪ್ಲೋಡ್ ಆಗ್ತಾ ಬರುತ್ತೆ. ಅದನ್ನು ನೋಟ್ಸ್ ಮಾಡ್ಕೋತಾ ಬನ್ನಿ. ಅದು ಮುಗಿದ ತಕ್ಷಣನೇ ಕೋರ್ ಏರಿಯಾಸ್ ಒಂದು 300 ಕೋರ್ ಏರಿಯಾಸ್ದು ವಿಡಿಯೋಸ್ ಮಾಡಿಬಿಡ್ತೀವಿ. ಸೊ ಆ 300 ಕೋರ್ ಏರಿಯಾಸ್ನ ಅಚ್ಚುಕಟ್ಟಾಗಿ ರೆಡಿಯಾಗಿ ಹೋಗಿ, plus current affairs, mental ability ಇಷ್ಟು ರೆಡಿಯಾಗಿ ಹೋದರೆ 100% KAS prelims, AC SAT prelims 100% clear ಆಗುತ್ತೆ. ವಿಲೇಜ್ ಅಕೌಂಟೆಂಟ್ಗೆ ಕನ್ನಡ, ಕಂಪ್ಯೂಟರ್, ಇಂಗ್ಲೀಷ್ ಯಾರು ಸ್ಟ್ರಾಂಗ್ ಇರ್ತೀರಾ, ಅದ್ರ ಜೊತೆಗೆ ಈ ಮೆಥಡ್ನ ಯಾರು ಅಡಾಪ್ಟ್ ಮಾಡ್ಕೋತೀರಾ 100% ಕ್ಲಿಯರ್ ಆಗುತ್ತೆ. ಯಾವುದೇ ಅನುಮಾನ ಬೇಡ. ನೋಡ್ಕೊಂಡು ಅಪ್ಲೈ ಮಾಡಿ, ನೋಡಿಕೊಂಡು ಡಿಸ್ಟಿಕ್ ವೈಸ್ ಇದೆ, ನೋಡಿ ನಿಮ್ಮ ಕ್ಯಾಟಗರಿಗೆ ಎಲ್ಲೆಲ್ಲಿದೆ ನೋಡ್ಕೊಂಡು ಹಾಕೊಳ್ಳಿ. ಜನರಲ್ ಮೆರಿಟಲ್ಲೂ ಇರಬೇಕು, ಕ್ಯಾಟಗರಿಲೂ ಇರಬೇಕು, ಎರಡರಲ್ಲೂ ಇರಬೇಕು. ಹೈಯೆಸ್ಟ್ ಪೋಸ್ಟ್ ಇರೋ ಕಡೆ ಹಾಕಕ್ಕೆ ಹೋಗ್ಬಿಡಿ. ವೆರಿ ವೆರಿ ತುಂಬ ಹೈಯೆಸ್ಟ್ ಪೋಸ್ಟ್ ಇರೋ ಕಡೆ ಎಲ್ಲ ಅಲ್ಲೇ ಹಾಕ್ತಾರೆ. ಒಂದು ಮಾಡ್ರೇಟ್ ಪೋಸ್ಟ್ ಇರೋ ಕಡೆ ಹಾಕೊಳ್ಳಿ. ನೀಟಾಗಿ ಅಚ್ಚುಕಟ್ಟಾಗಿ ಕ್ಯಾಟಗರಿಲೂ ಇರಬೇಕು, ಆ ಥರ ಇರೋ ಜಾಗ ಹಾಕೊಳ್ಳಿ. ವಿಲೇಜ್ ಅಕೌಂಟೆಂಟ್ ನಾನು ಹೇಳ್ತಾ ಇರೋದು ಕ್ಲಿಯರ್ ಆಗುತ್ತೆ, 100% ಕ್ಲಿಯರ್ ಆಗುತ್ತೆ. ಇನ್ನು current affairs with core area ಅಂದರೆ ಏನು? Current affairs with core area ಈ ಕಾನ್ಸೆಪ್ಟ್ ಅಂದರೆ ಏನು ನೋಡ್ತಾ ಹೋಗೋಣ. ಒಂದು ಎಕ್ಸಾಂಪಲ್, ಜಸ್ಟ್ ಒಂದೇ ಒಂದು ಎಕ್ಸಾಂಪಲ್ ಇಲ್ಲಿ ಹೇಳ್ತೀನಿ, ಮತ್ತು ನಾಳೆಯಿಂದ ಕಂಟಿನ್ಯೂಸ್ ಆಗಿ ವಿಡಿಯೋಸು ಅಪ್ಲೋಡ್ ಆಗ್ತಾ ಹೋಗ್ತವೆ. ಸಿಂಪಲ್ ಎಕ್ಸಾಂಪಲು, ದಯಾನಂದ ಸರಸ್ವತಿರವರು 1824ನೇ ತಾರೀಕು 1824ನೇ ಇಸ್ವಿನಲ್ಲಿ ಹುಟ್ಟುತ್ತಾರೆ. ಎಲ್ಲಿ ಹುಟ್ಟುತ್ತಾರಪ್ಪ ಅಂದರೆ ಗುಜರಾತಿನ ಕಾತೇವಾಡದಲ್ಲಿ ಅಂಬಾಶಂಕರ ತಿವಾರಿ ಮತ್ತು ಅಮೃತಬಾಯಿರವರ ಮಗನಾಗಿ ಜನಿಸ್ತಾರೆ. ಸೊ ದಯಾನಂದ ಸರಸ್ವತಿರವ್ರದ್ದೇ ಯಾಕೆ ತಗೊಂಡು ಅಂತ ಕ್ವಶನ್ ಸ್ಟಾರ್ಟ್ ಆಗುತ್ತೆ. ದಯಾನಂದ ಸರಸ್ವತಿನವ್ರದ್ದೇ ಯಾಕೆ ಕ್ವಶನ್ ರೈಸ್ ಆಯಿತು, ಇದು ಬರುತ್ತಾ ಎಕ್ಸಾಮಿನೇಷನ್ಗೆ ಅಂದರೆ 100% ಬರುತ್ತೆ. 100 ಅಲ್ಲ 200% ಗ್ಯಾರಂಟಿ ಕೊಡ್ತೀನಿ. ಸ್ವಾಮಿ ದಯಾನಂದ ಸರಸ್ವತಿರವರ ಬಗ್ಗೆ ಒಂದು ಕ್ವಶನ್ನು ಫ್ರೇಮ್ ಆಗುತ್ತೆ. ಕ್ವಶನ್ ಏನು ಅಂತ ಹೇಳಕ್ ಬರಲ್ಲ. ಇದೇ ಕ್ವಶನು ದಯಾನಂದ ಸರಸ್ವತಿಯವರ ಮೇಲೆ ಪರ್ಟಿಕ್ಯುಲರ್ ಕ್ವಶನ್ ಯಾವ್ದು ಬರುತ್ತೆ ಗೊತ್ತಿಲ್ಲ. ಈ ಕಾನ್ಸೆಪ್ಟ್ ಮೇಲೆ ಒಂದು ಮಾರ್ಕ್ ಬಂದೇ ಬರುತ್ತೆ. ನೀವು ಯಾವ ಎಕ್ಸಾಮ್ ಬೇಕಾದರೂ ಅಟೆಂಡ್ ಮಾಡ್ಬೋದು, 100% ಬಂದೇ ಬರುತ್ತೆ. ಯಾಕೆ ಅಂದರೆ 200 ಇಯರ್ಸ್ ಅವರ ಜನ್ಮ ಶತಾಬ್ದಿನ ಆಚರಣೆ ಮಾಡ್ತಾ ಇದ್ದಾರೆ, 100% ಬರುತ್ತೆ, ಅನುಮಾನನೇ ಬೇಡ. ಇವರ ಸಂಪೂರ್ಣವಾದಂಥ ಡೀಟೇಲ್ಸ್ನ ನೀವು ಕಲೆಕ್ಟ್ ಮಾಡಿ ಒಂದು ಕಡೆ ಇಟ್ಕೊಂಡ್ರೆ 8th 9th 10th book ಆಗಿರ್ಬೋದು, ಪ್ಲಸ್ ನಿಮ್ಮ ಸದಾಶಿವ ಆಗಿರ್ಬೋದು, ಅಲ್ಲಿಂದ ಒಟ್ಟಿನಲ್ಲಿ ಅಥೆಂಟಿಕೇಟೆಡ್ ಮೆಟೀರಿಯಲ್ ನಿಮ್ಮ ಹತ್ರ ಇತ್ತು ಅಂದರೆ ಒಂದು ಮಾರ್ಕು ಡೆಫಿನೆಟ್ಲಿ ಬರುತ್ತೆ, 100% ಬರುತ್ತೆ. ಸೊ ಇದೇ ಥರ ಇದೇ ಕಾನ್ಸೆಪ್ಟ್, ಈ ಕಾನ್ಸೆಪ್ಟ್ ಇದು ಕೋರ್ ಏರಿಯಾ, ಕರೆಂಟ್ ಅಫೇರ್ಸ್ನಲ್ಲಿ ಕೋರ್ ಏರಿಯಾಸ್ ಇವು. ಕರೆಂಟ್ ಅಫೇರ್ಸ್ನಲ್ಲಿ ಇರ್ತಕ್ಕಂಥವು ಈ ಥರದವು ಸುಮಾರು ಕಾನ್ಸೆಪ್ಟ್ ಬರ್ತವೆ. ಹಿಸ್ಟ್ರಿ, ಜಿಯೋಗ್ರಫಿ, ಕಾನ್ಸ್ಟಿಟ್ಯೂಷನ್, ಪ್ರತಿಯೊಂದು ಕಾನ್ಸ್ಟಿಟ್ಯೂಷನ್ ಅಂತೂ ಕಂಪ್ಲೀಟ್ಲಿ ಬೇಸ್ಡ್ ಆಗಿರುತ್ತೆ, ಕಂಪ್ಲೀಟ್ಲಿ ಬೇಸ್ಡ್ ಆಗಿರುತ್ತೆ. ಸೊ ಇದೇ ಚಾನಲಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ, ಪ್ರತಿದಿನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಫಾಲೋ ಮಾಡಿ, ಚಾನಲ್ನ ಫಾಲೋ ಮಾಡಿ, ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ. ಫ್ರೀ ಇರುತ್ತೆ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ಶೇರ್ ಮಾಡಿ, ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸ್ವಾಮಿ ದಯಾನಂದ ಸರಸ್ವತಿರವರು ಈಗ 200 ಇಯರ್ಸ್ ಅವರ ಜನ್ಮ ಶತಾಬ್ದಿನ ಆಚರಣೆ ಮಾಡಿರೋದ್ರಿಂದ ಅವರ ಡೀಟೇಲ್ಸ್ನ ಒಂದು ಸ್ವಲ್ಪ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ತಾ ಬರೋಣ, ಯಾವ ಥರ ಕ್ವಶನ್ಸ್ ಕೇಳ್ತಾರೆ ಅಂತ. ಎಷ್ಟನೇ ಇಸ್ವಿಲ್ ಜನಿಸಿದ್ರು ಅಂತ ಗೊತ್ತಿರ್ಬೋದು. ಒನ್ ವರ್ಡ್ ಅಂತೂ ಎಲ್ಲೂ ಕೇಳೋದಿಲ್ಲ, ಒನ್ ವರ್ಡ್ ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ, ಬರೋದಿಲ್ಲ ಯಾವ ಎಕ್ಸಾಮ್ಸಲ್ಲೂ, ಮರ್ತ್ಕೊಂಬಿಡಿ ಒನ್ ವರ್ಡ್, ಅದು ಕತೆ ಹೋಯ್ತು ಅದು. ಇನ್ನೇನಿದ್ರು ಎಲ್ಲ ಸೆಂಟೆನ್ಸ್ ವೈಸಲ್ಲಿ ಇರ್ತವೆ. ಅಂದರೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಅಂತ ಕಾನ್ಸೆಪ್ಟ್ ಇದೆ. ಕಾನ್ಸೆಪ್ಟ್ ಪ್ರತಿಯೊಂದು ಕಾನ್ಸೆಪ್ಟಲ್ಲೂ ತುಂಬ ಕ್ಲಾರಿಟಿ ಇರಬೇಕು. ಏನು ಅಂತ ನೋಡ್ತಾ ಹೋಗೋಣ. ದಯಾನಂದ ಸರಸ್ವತಿ ಎಷ್ಟನೇ ಇಸ್ವಿಲಿ ಹುಟ್ಟಿದ್ರು? 1824. ಇನ್ನು ಎಲ್ಲಿ ಹುಟ್ಟಿದ್ರು? ಕಾತೇವಾಡದಲ್ಲಿ ಹುಟ್ಟಿದ್ರು. ಫಾದರ್ ಯಾರು? ಅಂಬಾಶಂಕರ್ ತಿವಾರಿ. ತಾಯಿಯರವರು ಅಮೃತಬಾಯಿ ಅಂತ. ಇವ್ರದ್ದು ಮೊದಲನೇ ಹೆಸರೇನು ಒಂದ್ಸತಿ ಕೇಳಿದರೆ ಮೂಲಶಂಕರ ಅಂತ, ಮೂಲಶಂಕರ ಅಂತ. ಇನ್ನು ವೇದಗಳಿಗೆ ಹಿಂತಿರುಗಿ ಅಂತಕ್ಕಂಥ ಒಂದು ಬಹಳ ದೊಡ್ಡ ಫೇಮಸ್ ಆದಂಥ ಒಂದು ಘೋಷಣೆ ಇದೆ. ಇದನ್ನ ಹೇಳಿದವರು ಯಾರು ಅಂತ ಕೇಳ್ತಾ ಇರ್ತಾರೆ, ದಯಾನಂದ ಸರಸ್ವತಿರವರು. ಇನ್ನ ಇತ್ತೀಚಿನ ಟ್ರೆಂಡ್ ನೀವು ಬೇಕಾದ್ರೆ ಗ್ರೂಪ್ ಸಿನಲ್ಲಿ ಚೆಕ್ ಮಾಡಿ ನೋಡ್ಬೋದು, ಅಲ್ಲ ನೋಡಬೇಕು, ನೋಡಿದ್ರೆ ಗೊತ್ತಾಗುತ್ತೆ. ಗುರುಗಳು ಯಾರ್ಯಾರು, ಈಗ ಶಂಕರಾಚಾರ್ಯರ ಗುರುಗಳು ಯಾರು, ಈ ತರ ಗುರುಗಳು ಕೇಳ್ತಾ ಇರೋದ್ರಿಂದ ಗುರುಗಳು ಯಾರು ಅಂತ ನೋಡ್ಕೊಂಡಿದ್ರೆ ತುಂಬಾ ಒಳ್ಳೇದು. ಗುರು ವಿರಜಾನಂದ ಅಂತ ಪಾಯಿಂಟ್ಸ್ ವೈಸ್ ಯಾಕೆ ಕೊಡ್ತಾ ಇದೀವಪ್ಪ ಅಂದ್ರೆ ABCD option ಅಲ್ಲೇ ಇರುತ್ತೆ. Question and answers ABCD option ಅಲ್ಲೇ ಇರುತ್ತೆ. ಇವನ್ನ ನೀವು ABCD options ಅಂತ ಕನ್ಸಿಡರ್ ಮಾಡ್ಕೊಂಡು ಹೊರಟೋದ್ರೆ ಕಾನ್ಸೆಪ್ಟ್ ಕ್ಲಾರಿಟಿ ಇತ್ತು ಅಂದ್ರೆ ತುಂಬಾ ಅನುಕೂಲ ಆಗುತ್ತೆ, ಒನ್ ವರ್ಡ್ ಬರೋದಿಲ್ಲ, ಅದಕ್ಕೋಸ್ಕರ. ಇನ್ನ ಗುರುಗಳು ವಿರಜಾನಂದ ಅವರು. ಇನ್ನ ಶುದ್ಧಿ ಚಳುವಳಿ ಅಂದ್ರೆ ಏನು? ಶುದ್ಧಿ ಚಳುವಳಿ ಅಂತ ಮಾಡ್ತಾರೆ, ಇವರೇ ಮಾಡಿದ್ದು. ಏನು ಶುದ್ಧಿ ಚಳುವಳಿ ಅಂದ್ರೆ ಏನು? ಕಾನ್ಸೆಪ್ಟ್ ಗೊತ್ತಿರಬೇಕು. ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳಿಗೆ ಮತಾಂತರ ಹೊಂದ್ತಾ ಇದ್ದಂಥ ಹಿಂದೂಗಳನ್ನ ಪುನಃ ಹಿಂದೂಗಳಾಗಿ ಪರಿವರ್ತನೆ ಮಾಡ್ತಾರೆ. That is called ಶುದ್ಧಿ ಚಳುವಳಿ ಅಂತ ಹೇಳಿ ಹೇಳ್ತೀವಿ. ಇನ್ನ ಸತ್ಯಾರ್ಥ ಪ್ರಕಾಶ ಅಂತಕ್ಕಂಥ ಒಂದು ಕೃತಿನ ಬರೀತಾರೆ. ಯಾರು ಬರ್ತಿದ್ದು ಅಂದ್ರೆ ಸ್ವಾಮಿ ದಯಾನಂದ ಸರಸ್ವತಿರವರು. Line to line concept clarity ಇರಬೇಕು. ನೆಕ್ಸ್ಟ್ ಇವರು ಇನ್ನೂ ಒಂದು ಕೃತಿ ಬರೀತಾರೆ, ವೇದ್ಯ ಭಾಷ್ಯ ಭೂಮಿಕಾ ಅಂತ. ಆಕ್ಚುಲಿ ಇದು ಯಜುರ್ವೇದದ ಮೇಲಿನ ಒಂದು ಟೀಕೆ ಅಂತೇಳಿ ಹೇಳ್ತಾರೆ. ಇನ್ನ ಸತ್ಯಾರ್ಥ ಪ್ರಕಾಶನವನ್ನ ಆರ್ಯ ಸಮಾಜದ ಬೈಬಲ್ ಅಂತ ಹೇಳಿ ಕರೀತಾರೆ. ಆರ್ಯ ಸಮಾಜದ ಬೈಬಲ್ ಯಾವುದು ಅಂತ ಕೇಳ್ತಾ ಇರ್ತಾರೆ, ಸತ್ಯಾರ್ಥ ಪ್ರಕಾಶನ. ಮುಂದೆ ಇವರು ಸ್ವಾಮಿ ದಯಾನಂದ ಸರಸ್ವತಿರವರು 1875 ಏಪ್ರಿಲ್ 10ನೇ ತಾರೀಕು ಲಾಹೋರ್ನಲ್ಲಿ ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ವೆರಿ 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 ಇಂಪಾರ್ಟೆಂಟ್. ಹೆಂಗೆ ಅಂತ ಹೇಳ್ತೀನಿ. ಸ್ವಾಮಿ ದಯಾನಂದ ಸರಸ್ವತಿರವರು ಎಷ್ಟನೇ ಇಸ್ವಿಲಿ? 1875ನೇ ಇಸ್ವಿಲಿ. ಹುಡುಗರನ್ನ ಎಲ್ಲಿ ದಾರಿ ತಪ್ಪಿಸ್ತಾರೆ KPSC ಅವರು ಅಂದ್ರೆ ಆ ಇಸ್ವಿ ಜೊತೆಯಲ್ಲಿ ಈ ಡೇಟ್ನು ಕೇಳ್ಬಿಡ್ತಾರೆ. ಇಸ್ವಿ ಜೊತೆಯಲ್ಲಿ ಡೇಟ್ ಕೇಳಿದ್ರು ಅಂದ್ರೆ ಹಿಂಸೆ ಆಗುತ್ತೆ. ಏಪ್ರಿಲ್ 10 ಗೊತ್ತಿರಬೇಕು. ಒಂದ್ಸತಿ ಕೇಳಿದ್ರು ಲಾಹೋರ್ನಲ್ಲಿ ಅಂತ, ರೆಡ್ ಅಲ್ಲಿ ಮಾರ್ಕ್ ಆಗಿದೆಯಲ್ಲ, ಲಾಹೋರ್ನಲ್ಲಿ ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಇಷ್ಟು ಗೊತ್ತಿರಬೇಕು. ಇನ್ನ ಇದರ ಇನ್ನೊಂದು ಶಾಖೆನ 1877 ಜೂನ್ 24ರಂದು ಮುಂಬೈನಲ್ಲಿ ಸ್ಥಾಪನೆ ಮಾಡ್ತಾರೆ. ಹಿಂದಿಯನ್ನ ರಾಷ್ಟ್ರ ಭಾಷೆಯಾಗಿ ಪ್ರಪ್ರಥಮ ಬಾರಿ ಗುರುತಿಸಿದವರು ಇವರೇನೇನೆ. ಮುಂದೆ ಸ್ವದೇಶಿ ಸ್ವರಾಜ್ಯ ಸ್ವಭಾಷೆ ಸಿದ್ಧಾಂತವನ್ನ ಬೋಧಿಸ್ತಾರೆ. ಸ್ವದೇಶಿ ಸ್ವರಾಜ್ಯ ಸ್ವಭಾಷೆ ಸಿದ್ಧಾಂತವನ್ನ ಬೋಧಿಸಿದವರು ಯಾರು ಅಂತ ಕೇಳ್ಬೋದು, ಸ್ವಾಮಿ ದಯಾನಂದ ಸರಸ್ವತಿರವರು, ಗೊತ್ತಿರಬೇಕು. ಮುಂದೆ 1882ನಲ್ಲಿ ಗೋರಕ್ಷಣಾ ಸಂಸ್ಥೆನ ಸ್ಥಾಪನೆ ಮಾಡ್ತಾರೆ. ಗೋರಕ್ಷಣಾ ಸಂಸ್ಥೆನ ಸ್ಥಾಪನೆ ಮಾಡ್ತಾರೆ, ಅದು ಗೊತ್ತಿರಲಿ. ಮುಂದೆ ಸ್ವದೇಶಿ ತತ್ವವನ್ನು ಭಾರತೀಯರು ಕೊಟ್ಟಂತ ಮೊದಲಿಗರು ಯಾರು ಅಂತ ಕೇಳ್ತಾ ಇರ್ತಾರೆ, ದಯಾನಂದ ಸರಸ್ವತಿ ಅವರೇನೇನೆ. ತದನಂತರ ಭಾರತವು ಭಾರತೀಯರಿಗಾಗಿದೆ ಅಂತೇಳಿ ಒಂದು ಹೇಳಿಕೆನ, ಫೇಮಸ್ ಹೇಳಿಕೆ ಕೊಡ್ತಾರೆ. ಸೊ ಅದು ಇವ್ರದ್ದೇನೆ. ಇನ್ನ KAS ಅಲ್ಲಿ ಕೇಳಿದ್ರು, ಇದು KAS question. Swami Dayananda ಸರಸ್ವತಿರವರ ಶಿಷ್ಯರು ಯಾರಲ್ಲ ಅಂತ ಕೇಳಿದ್ರು. ಯಾರಲ್ಲ ಅಂತ ಲಾಲಾ ಹಂಸರಾಜ್ ಶಿಷ್ಯರು, ಪಂಡಿತ್ ಗುರುದತ್ತನು ಶಿಷ್ಯನೇ, ಲಾಲಾ ಲಜಪತ್ ರಾಯ್ ಅವರು ಶಿಷ್ಯರೇ, ಶ್ರದ್ಧಾನಂದರು ಶಿಷ್ಯರೇ. ಇವು 4 ಆಪ್ಷನ್ ಬಿಟ್ಟು ಬೇರೆ ಯಾವ್ದಾದ್ರು ಕೊಟ್ರು ಅಂದ್ರೆ ಅವರು ಶಿಷ್ಯರಲ್ಲ. ಇದು ಕೇಳಿದ್ರು, KAS ಅಲ್ಲೇ ಕೇಳಿದ್ರು, ನೋಡ್ಕೊಳ್ಳಿ.
ಮುಂದೆ ಲಾಹೋರ್ನಲ್ಲಿ ಎಲ್ಲಿ ಅಂತ ಕೇಳ್ತಾ ಇರ್ತಾರೆ. ದಯಾನಂದ ಆಂಗ್ಲೋ ವೇದಿಕ್ ಕಾಲೇಜ್ನ ಸ್ಥಾಪನೆ ಮಾಡ್ತಾರೆ. ಕಾಶಿ ವಿದ್ಯಾಪೀಠವನ್ನು ಸಹ ಸ್ಥಾಪನೆ ಮಾಡಿಕೊಡ್ತಾರೆ ಲಾಹೋರ್ನಲ್ಲಿ. ದಯಾನಂದ್ ಆಂಗ್ಲೋ ವೇದಿಕ್ ಕಾಲೇಜ್ ಸ್ಥಾಪನೆ ಆಗಿದ್ದು ಲಾಹೋರಲ್ಲಿ, ಗೊತ್ತಿರಲಿ. ಇನ್ನು 1883ನಲ್ಲಿ ಅಜ್ಮೀರ್ನಲ್ಲಿ ನಿಧನ ಹೊಂದ್ತಾರೆ, ಗೊತ್ತಿರಬೇಕು. ಇದು ಈ ಪಾಯಿಂಟ್ ಇಂಪಾರ್ಟೆಂಟು, ಗೊತ್ತಿರಲಿ. ಪ್ರತಿಯೊಂದು ಇದು ಕ್ವಶನ್ ಕಂಪಲ್ಸರಿ ಕ್ವಶನ್ ಇರೋದ್ರಿಂದ ಕಂಪಲ್ಸರಿ 200 ಇಯರ್ಸ್ ಇದು ಮಾಡಿದ್ದಾರೆ ಅಂದ್ರೆ ತೆಗೆದೇ ತೆಗೆದಿರ್ತಾರೆ. ಎಲ್ಲಾ ವಿಧದಲ್ಲೂ ರೆಡಿ ಇರಬೇಕು. ಎಲ್ಲಾ ವಿಧದಲ್ಲೂ ರೆಡಿ ಇದ್ರೆ ಒಂದು ಮಾರ್ಕ್ ಗ್ಯಾರಂಟಿ, ಒಂದು ಮಾರ್ಕ್ ಶೂರ್ 100% ಬಂದೇ ಬರುತ್ತೆ. ಇದೇ ತರ ಸೀರೀಸ್ನೇ ಮಾಡ್ತಾ ಹೋಗ್ತೀವಿ. ಇದೇ ತರ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೇ ಸೀರೀಸ್ ಒಂದು 300-350 ಮಿನಿಮಮ್ ಅಂದ್ರೂ ಎಕ್ಸಾಮಿನೇಷನ್ ಅಷ್ಟರಲ್ಲಿ ಇನ್ನೂ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ. ಈ ಕೋರ್ ಏರಿಯಾಸ್ ಅಂತ ಕರಿತೀವಿ, ಇದನ್ನ ಮಾಡ್ಕೊಡ್ತೀವಿ. ಇನ್ನ ವೇದಗಳಿಗೆ ಹಿಂತಿರುಗಿ ಅಂತ ಹೇಳಿದವರು ಯಾರಪ್ಪ ಅಂದ್ರೆ ದಯಾನಂದ ಸರಸ್ವತಿರವರು. ವೇದಗಳಿಗೆ ಹಿಂತಿರುಗಿ ಅಂತ ಇದು ಯಾವ ಸಮಾಜದ ಘೋಷಣೆ ಅಂದ್ರೆ ಆರ್ಯ ಸಮಾಜದ್ದು. ಆರ್ಯ ಸಮಾಜ ಸ್ಥಾಪನೆ ದಯಾನಂದ ಸರಸ್ವತಿ ಅವರು ಮಾಡಿದ್ರೆ ಪ್ರಾರ್ಥನಾ ಸಮಾಜವನ್ನ ಆತ್ಮರಂಗ ಪಾಂಡುರಂಗರವರು ಮಾಡ್ತಾರೆ. ಮುಂದೆ ಯಾರು ಅಲ್ಲ, KAS 2008 KAS ಅಲ್ಲೂ ಕೇಳಿದರೆ ಯಾರು ಸ್ವಾಮಿ ದಯಾನಂದ ಸರಸ್ವತಿರವರ ಅನುಯಾಯಿ ಅಲ್ಲ ಅಂದ್ರೆ ಸ್ವಾಮಿ ಅಭೇದಾನಂದ ಅಂತಕ್ಕಂಥವ್ರು ಆಗಿರೋದಿಲ್ಲ. ಇನ್ನು ಹಂಸರಾಜು, ಶ್ರದ್ಧಾನಂದ, ಲಾಲಾ ಲಜಪತ್ ರಾಯ್ ಶಿಷ್ಯರಾಗಿರ್ತಾರೆ. ಸೊ ಇಲ್ಲಿಗೆ ಇದನ್ನ ಎಂಡ್ ಮಾಡ್ತಾ ಇದ್ದೀನಿ, ಇದನ್ನ ಎಂಡ್ ಮಾಡ್ಕೊಡ್ತಾ ಇದ್ದೀನಿ. ಸೊ ನಾನು ಹೇಳೋದೇನಪ್ಪ ಅಂದ್ರೆ ಈ ಮೆಥಡ್ನ ಯೂಸ್ ಮಾಡ್ಕೊಳ್ಳಿ. ಈ ಮೆಥಡ್ನ ದಯವಿಟ್ಟು, ಇದು this unique method, ಈ ಮೆಥಡ್ನ ಎಲ್ಲರೂ ಅಡಾಪ್ಟ್ ಮಾಡ್ಕೊಳ್ಳಿ. ವೆರಿ ವೆರಿ ಶಾರ್ಟ್ ಪೀರಿಯಡ್ ಇದೆ, ತುಂಬ ಶಾರ್ಟ್ ಪೀರಿಯಡ್ ಇದೆ. ಶಾರ್ಟ್ ಪೀರಿಯಡಲ್ಲಿ ಸಕ್ಸಸ್ ಆಗಲಿಕ್ಕೆ ಇರ್ತಕ್ಕಂಥ ಏಕೈಕ ಮಾರ್ಗ ಈ ಯೂಟ್ಯೂಬ್ ಚಾನಲ್ನ ಫಾಲೋ ಅಪ್ ಮಾಡಿ. ಪ್ರತಿದಿನ ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ. ಕೋರ್ ಏರಿಯಾಸು 100% ಬಂದೇ ಬರ್ತವೆ ಅನ್ನೋಂಥವನ್ನ ಅಪ್ಲೋಡ್ ಮಾಡ್ತಾ ಬರ್ತೀವಿ. ಸೊ ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಇದ್ರ ಜೊತೆಗೆ ಕೋಡ್ಸ್ನು ಕೊಡ್ತೀವಿ. ಕೋಡಿಂಗ್ಸು ಕೆಲವೊಂದು ಜ್ಞಾಪಕಕ್ಕೆ ಇಡ್ಲಿಕ್ಕೆ ಕೋಡಿಂಗ್ಸ್ ಬೇಕಾಗುತ್ತೆ, ಅದನ್ನು ಕೊಡ್ತೀವಿ. ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.